ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪಾಕ್ಗೆ ಸೋಲುಣಿಸಿದವರಿಗೆ ಮೋದಿ ಸಲಾಂ. ವಿಶ್ವವನ್ನುದ್ದೇಶಿಸಿ ಭಾಷಣದ ಬೆನ್ನಲ್ಲೇ ಬೆಳಂಬೆಳಿಗ್ಗೆ ಆದಂಪುರಕ್ಕೆ. ಯೋಧರ ಧೈರ್ಯ, ದೃಢ ನಿಶ್ಚಯದ ಬಗ್ಗೆ ಪ್ರಧಾನಿ ಪ್ರಶಂಸೆ. ಅಣ್ವಸ್ತ್ರ ಸಂಗ್ರಹ ನಾಶ, ಪಾಕ್ಗೆ ವಿಕಿರಣ ಸೋರಿಕೆ ಭೀತಿ, ಈಜಿಪ್ಟ್ನಿಂದ ಬೋರಾನ್ ರಾಸಾಯನಿಕ ಆಮದು. ವಿಕಿರಣ ಸೋರಿಕೆ ಪತ್ತೆಗೆ ಕಿರಾನಾ ಹಿಲ್ಸ್ಗೆ ಬಂದ ಅಮೆರಿಕದ ವಿಮಾನ. ದೇಶದ ಮೊದಲ ಮೂರು ನ್ಯಾನೋಮೀಟರ್ ಚಿಪ್ ವಿನ್ಯಾಸ ಕೇಂದ್ರ ಬೆಂಗಳೂರಿನಲ್ಲಿ ಸ್ಥಾಪನೆ. ಸಿಬಿಎಸ್ಇ ಹತ್ತು ಹನ್ನೆರಡನೇ ತರಗತಿ ಪರೀಕ್ಷೆ ಫಲಿತಾಂಶ ಪ್ರಕಟ. ಪಿಯುಸಿಯಲ್ಲಿ ವಿದ್ಯಾರ್ಥಿನಿಯರೇ ಮೇಲುಗೈ, ಎಸ್ಎಸ್ಎಲ್ಸಿಯಲ್ಲಿ ಬೆಂಗಳೂರಿಗೆ ಮೂರನೇ ಸ್ಥಾನ. ಮಲೇಷ್ಯಾ ಟೇಕ್ವಾಂಡೋ ಎರಡು ಚಿನ್ನ ಸೇರಿ ನಾಲ್ಕು ಪದಕ ಗೆದ್ದ ರಾಜ್ಯದ ದಕ್ಷಿಣ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿಗಳು. ಉಳಿದಂತೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನಾಳೆ ಜಾರಿ, ಇಂದು ಅಧಿಸೂಚನೆ ಪ್ರಕಟ. ರಾಜ್ಯದಲ್ಲಿ ಮೂರು ಹಂತದ ಆಡಳಿತ ವ್ಯವಸ್ಥೆ ಅನುಷ್ಠಾನಕ್ಕೆ ಹಾದಿ ಸುಗಮ. ಭಾರೀ ಗಾಳಿ ಮಳೆಗೆ ನಲುಗಿದ ಜನ, ಕಂಗಾಲಾದ ಬೀದಿ ಬದಿ ವ್ಯಾಪಾರಸ್ಥರು, ಉದ್ಯೋಗಿಗಳ ಚಡಪಡಿಕೆ, ಅಲ್ಲಲ್ಲಿ ವಾಹನ ದಟ್ಟಣೆ. ಹೊತ್ತಿ ಉರಿದ ಆಯಿಲ್ ಗೋದಾಮು, ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ, ಮೂವತ್ತು ಕೋಟಿ ರೂಪಾಯಿ ಮೌಲ್ಯದ ತೈಲ ಅಗ್ನಿಗಾಹುತಿ. ಸೆನ್ಸೆಕ್ಸ್ ನಿಫ್ಟಿ ಮತ್ತೆ ಕುಸಿತ, ಭಾರತದ ವಿರುದ್ಧ ವಾಣಿಜ್ಯ ಸ್ಪರ್ಧೆಗೆ ಹೆಚ್ಚಿದ ಚೀನಾ ಬಲ. ಮತ್ತು ಐಸಿಸಿ ಏಕದಿನ ರ್ಯಾಂಕಿಂಗ್ ಮಂದಾನೆಗೆ ಎರಡನೇ ಸ್ಥಾನ.